ಹಾಯ್ ಫ್ರೆಂಡ್ಸ್, ಪರಶುರಾಮನೋ ಒಬ್ಬ ಬಡಪಾಯಿ ರೈತನಿದ್ದ. ತನ್ನ ಜೀವನಕ್ಕಾಗಿ ಒಂದು ಹಸುವನ್ನು ಸಾಕಿದ್ದ. ಆ ಹಸುವಿನ ಹಾಲಿನಿಂದಲೇ ಅವನ ಜೀವನ ಸಾಗುತ್ತಿತ್ತು. ಒಂದು ದಿನ ಬೆಳಿಗ್ಗೆ ಆತ ಎದ್ದು ಹಾಲು ಕರೆಯಲು ಕೊಟ್ಟಿಗೆಗೆ ಹೋದನು. ಆದರೆ ಹಸುವಿನ ಕೆಚ್ಚಲನ್ನು ಹಿಡಿದಾಗ ಒಂದು ಹನಿ ಹಾಲು ಕೂಡ ಬರಲಿಲ್ಲ. ಕರುವಿಗೂ ಹಾಲು ಕುಡಿಯಲು ಸಿಗದೆ ಹಸುವಿನ ಹಾಲು ಪೂರ್ತಿ ಖಾಲಿಯಾಗಿತ್ತು. ಇದು ಒಂದು ದಿನ ಎರಡು ದಿನದ ಕಥೆಯಲ್ಲ. ಅಂದಿನಿಂದ ಪ್ರತಿದಿನ ಇದೇ ರೀತಿ ಆಗುತ್ತಿತ್ತು. ಅದನ್ನು ನೋಡಿ ಪರಶುರಾಮ್ ತನ್ನ ಜೀವನದಲ್ಲಿ ಏನಾಗುತ್ತಿದೆ, ತಾನು ಏನಾದರೂ ತಪ್ಪು ಮಾಡಿದ್ದೇನೆಯೇ, ಏಕೆ ಹಸುವಿನ ಕೆಚ್ಚಲಿನಲ್ಲಿ ಹಾಲು ಖಾಲಿಯಾಗುತ್ತಿದೆ, ಕರು ಕುಡಿಯಲು ಹೋದರೂ ಹಾಲು ಬರುತ್ತಿಲ್ಲ ಎಂದು ಅವನಿಗೆ ಹುಚ್ಚು ಹಿಡಿದಂತಾಯಿತು. ನಾನು ಹಸುವಿಗೆ ಸರಿಯಾಗಿ ಮೇವು ಕೊಡುತ್ತಿಲ್ಲವೇ, ಅಥವಾ ಹಸುವಿಗೆ ಆರೋಗ್ಯ ಸರಿಯಿಲ್ಲವೇ, ಯಾರಾದರೂ ರಾತ್ರಿ ಹೊತ್ತು ಬಂದು ಕಳ್ಳತನದಿಂದ ಹಸುವಿನ ಹಾಲು ಕರೆದುಕೊಂಡು ಹೋಗುತ್ತಿದ್ದಾರೆಯೇ ಎಂದು ಗೊಂದಲಕ್ಕೊಳಗಾದನು. ಕೊನೆಗೆ ಒಂದು ದಿನ, ಇಂದು ರಾತ್ರಿಯಿಡೀ ನಾನೇ ಕಾವಲು ಕಾಯುತ್ತೇನೆ, ಏನಾಗುತ್ತದೆ ತಿಳಿದುಕೊಳ್ಳುತ್ತಾನೆ ಎಂದು ನಿರ್ಧರಿಸಿದನು. ಪರಶುರಾಮ್ ರಾತ್ರಿಯಿಡೀ ಕಾವಲು ಕಾಯುತ್ತಿದ್ದಾಗ ಸ್ವಲ್ಪ ಸಮಯವಾದ ನಂತರ ಆತ ಕಂಡ ದೃಶ್ಯ ನೋಡಿ ಅವನಿಗೆ ಸಿಡಿಲು ಬಡಿದಂತಾಯಿತು. ಅವನ ಕಣ್ಣ ಮುಂದೆ ಹಸುವಿನ ಹಾಲು ಖಾಲಿಯಾಗುತ್ತಿರುವುದನ್ನು ನೋಡಿ ಅವನ ಕೈಕಾಲುಗಳು ನಡುಗಲು ಆರಂಭಿಸಿದವು. ಅಷ್ಟಕ್ಕೂ ಪರಶುರಾಮ್ ಕಂಡ ದೃಶ್ಯವಾದರೂ ಏನು, ಮುಂದೆ ನಡೆದ ಗಂಡಾಂತರವಾದರೂ ಏನು? ಬನ್ನಿ ಈ ಕಥೆಯನ್ನು ವಿವರವಾಗಿ ನೋಡೋಣ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕಥೆಯ ಕೊನೆಯಲ್ಲಿ ನಿಮಗೆ ಅಚ್ಚರಿ ಮೂಡುತ್ತದೆ. ಒಂದು ದಿನ ಪರಶುರಾಮ್ ತನ್ನ ಹೊಲದಲ್ಲಿ ಗುದ್ದಲಿಯಿಂದ ಮಣ್ಣು ಅಗೆಯುತ್ತಿದ್ದನು. ಹಾಗೆ ಗುಂಡಿ ತೋಡುತ್ತಿರುವಾಗ ಅಲ್ಲಿ ಒಂದು ಹಾವು ಇರುವುದನ್ನು ಆತ ಗಮನಿಸಲಿಲ್ಲ. ಅವನಿಗೆ ತಿಳಿಯದೆ ಗುದ್ದಲಿಯಿಂದ ನೆಲವನ್ನು ಹಗೆದಾಗ ಆ ಹಾವು ಎರಡು ತುಂಡಾಗಿ ಹೋಯಿತು. ಅದನ್ನು ನೋಡಿ, ಅಯ್ಯೋ ನಾನು ಹಾವನ್ನು ಕೊಂದುಬಿಟ್ಟೆನಲ್ಲ ಎಂದು ಬಹಳ ದುಃಖಪಟ್ಟು ಆ ಹಾವನ್ನು ಅಲ್ಲೇ ಹೊಲದಲ್ಲಿ ಹೂತುಹಾಕಿ ಮನೆಗೆ ಹೋದನು. ಆದರೆ ಪರಶುರಾಮ್ ಕೊಂದಿದ್ದು ಗಂಡು ಹಾವನ್ನು. ಅದರ ಸಂಗಾತಿ ಹೆಣ್ಣು ಹಾವು ಆಹಾರ ಹುಡುಕಿಕೊಂಡು ಹೊರಗೆ ಹೋಗಿತ್ತು. ಅದು ಹಿಂತಿರುಗಿ ಬಂದಾಗ ತನ್ನ ಸಂಗಾತಿ ಸತ್ತಿರುವುದನ್ನು ಕಂಡು ಬಹಳ ದುಃಖಿಸಿತು. ತನ್ನ ಸಂಗಾತಿಯ ಕಣ್ಣುಗಳಲ್ಲಿ ನಿನ್ನನ್ನು ಕೊಂದವರು ಯಾರು ಎಂದು ನೋಡಿದಾಗ ಅದಕ್ಕೆ ಪರಶುರಾಮ್ ರೂಪ ಕಾಣಿಸಿತು. ಆಗ ಅದಕ್ಕೆ ವಿಪರೀತ ಕೋಪ ಬಂದು ಪರಶುರಾಮನನ್ನು ನೇರವಾಗಿ ಕೊಲ್ಲಬಾರದು, ಅವನನ್ನು ಪ್ರತಿದಿನ ನರಳಿಸಿ ಹಿಂಸೆ ನೀಡಿ ಸಾಯಿಸಬೇಕು ಎಂದು ನಿರ್ಧರಿಸಿತು. ಹಾಲು ಕರೆದರೆ ತಾನೇ ನಿನ್ನ ಜೀವನ ಸಾಗುವುದು, ನನ್ನ ಸಂಗಾತಿ ಇಲ್ಲದೆ ನಾನು ಹೇಗೆ ಕಷ್ಟಪಡುತ್ತೇನೆಯೋ ಹಾಗೆಯೇ ನೀನು ಪ್ರತಿದಿನ ನೊಂದುಕೊಳ್ಳಬೇಕು, ಪ್ರತಿದಿನ ಪ್ರತಿಕ್ಷಣ ನನ್ನಷ್ಟೇ ಹಿಂಸೆಯನ್ನು ನೀನು ಪಡಬೇಕು ಅಂತ ಅಂದುಕೊಂಡಿತು. ಅಂದಿನಿಂದ ಪ್ರತಿರಾತ್ರಿ ಬಂದು ಹಸುವಿನ ಕೆಚ್ಚಲಿನಲ್ಲಿದ್ದ ಹಾಲನ್ನೆಲ್ಲಾ ಕುಡಿದು ಹೋಗುತ್ತಿತ್ತು. ಈ ಊರಿನ ಜನರು ಪರಶುರಾಮ್ ಬಳಿಯೇ ಹಾಲನ್ನು ಖರೀದಿಸುತ್ತಿದ್ದರು. ಈ ನಡುವೆ ಯಾವಾಗಲೂ ಹಾಲು ಇಲ್ಲ ಎನ್ನುತ್ತಾನೆ. ಬಹುಶಃ ಬೇರೆ ಊರಿನಲ್ಲಿ ಅವನ ಹಸುವಿನ ಹಾಲಿಗೆ ಹೆಚ್ಚು ಬೆಲೆ ಸಿಗುತ್ತಿರಬೇಕು, ಅದಕ್ಕೆ ಅಲ್ಲಿಗೆ ಕೊಂಡೊಯ್ದು ಮಾರುತ್ತಿರಬೇಕು ಎಂದು ಮಾತನಾಡಿಕೊಳ್ಳಲು ಶುರುಮಾಡಿದರು. ಪರಶುರಾಮ್ಗೆ ಏನಾಗುತ್ತಿದೆ ಎಂದು ಅರಿವಿರಲಿಲ್ಲ. ಹಾವು ಹಾಲು ಕುಡಿದು ಹೋಗುತ್ತಿರುವ ವಿಷಯ ಅವನಿಗೆ ತಿಳಿದಿರಲಿಲ್ಲ.
ಇದರಿಂದ ಬೇಸತ್ತು ಹೋದ ಪರಶುರಾಮ್ ಯಾರು ಹಾಲು ಕದಿಯುತ್ತಿದ್ದಾರೆಂದು ತಿಳಿಯಲು ಒಂದು ರಾತ್ರಿ ಪೂರ್ತಿ ಕಾವಲು ಕುಳಿತನು. ಆದರೆ ಸ್ವಲ್ಪ ಹೊತ್ತಿಗೆ ಆಯಾಸಗೊಂಡು ಅಲ್ಲೇ ಮಲಗಿಬಿಟ್ಟನು. ಆಗ ಆ ಹಾವು ಹಾಲು ಕುಡಿಯಲು ಹಸುವಿನ ಬಳಿ ಬಂದಿತು. ನಿದ್ರೆಗೆ ಜಾರಿದ್ದ ಪರಶುರಾಮನನ್ನು ನೋಡಿ, ನನ್ನ ಸಂಗಾತಿಯನ್ನು ಕೊಂದವನು ನೀನೇ ತಾನೇ, ಈಗಲೇ ನಿನ್ನ ಕಥೆ ಮುಗಿಸುತ್ತೇನೆ ಅಂತೇಳಿ ಅವನಿಗೆ ಕಚ್ಚಲು ಬಂದಿತು. ಆದರೆ ಅದೇ ಸಮಯಕ್ಕೆ ಅವನ ಮಗಳು ಅಪ್ಪ ಅಮ್ಮ ಊಟಕ್ಕೆ ಕರೆಯುತ್ತಿದ್ದಾರೆ ಎಂದು ಕರೆದಳು. ಪರಶುರಾಮ್ ಎದ್ದು ಒಳಗೆ ಹೋದನು. ಆತ ಎದ್ದು ಹೋದ ರಭಸಕ್ಕೆ ಹಾವು ಅವನಿದ್ದ ಜಾಗದಲ್ಲಿ ನೆಲಕ್ಕೆ ಕಚ್ಚಿತು. ಛೇ, ಇವನು ತಪ್ಪಿಸಿಕೊಂಡನಲ್ಲ ಎಂದು ಹಾವಿಗೆ ನಿರಾಸೆಯಾಯಿತು. ಹೀಗೆ ಪ್ರತಿದಿನ ಆ ಹಾವು ಅವನನ್ನು ಕೊಲ್ಲಲು ಪ್ರಯತ್ನಿಸುತ್ತಲೇ ಇತ್ತು. ಆದರೆ ಒಂದಲ್ಲ ಒಂದು ಕಾರಣದಿಂದ ಪರಶುರಾಮ್ ಬದುಕುಳಿಯುತ್ತಿದ್ದನು. ಇದರಿಂದ ಹಾವಿನ ಕೋಪ ಮತ್ತಷ್ಟು ಹೆಚ್ಚಾಯಿತು. ಆಗ ಅದು ಇವನನ್ನು ನೇರವಾಗಿ ಕೊಲ್ಲುವುದಕ್ಕಿಂತ ಇವನಿಗೆ ಅತ್ಯಂತ ಪ್ರಿಯವಾದದ್ದನ್ನು ನಾಶಮಾಡಬೇಕು ಎಂದು ಯೋಚಿಸಿತು. ಪರಶುರಾಮ್ಗೆ ತನ್ನ ಮಗ ಕೇಶವ ಎಂದರೆ ಪ್ರಾಣ. ತನ್ನ ಮಗನಿಗೆ ಒಂದೊಳ್ಳೆ ಉತ್ತಮ ಭವಿಷ್ಯ ಕಟ್ಟಿಕೊಡಲು ಹಗಲು ರಾತ್ರಿ ಆರಂಭಿಸುತ್ತಿದ್ದನು. ಒಂದು ದಿನ ಕೇಶವ ಮಾರುಕಟ್ಟೆಗೆ ಹೋಗಿದ್ದಾಗ ಅಲ್ಲಿ ಒಬ್ಬ ಸುಂದರವಾದ ಹುಡುಗಿಯನ್ನು ನೋಡಿದನು. ದೇವಲೋಕದ ಅಪ್ಸರೆಯಂತೆ ಕಾಣುತ್ತಿದ್ದ ಅವಳನ್ನು ನೋಡಿದ ಮೊದಲ ನೋಟದಲ್ಲೇ ಕೇಶವನಿಗೆ ಅವಳ ಮೇಲೆ ಪ್ರೀತಿಯಾಯಿತು. ಆದರೆ ಅವನು ಅವಳ ಬಳಿ ಹೋಗಿ ಮಾತನಾಡುವ ಧೈರ್ಯ ಮಾಡಲಿಲ್ಲ. ಮನೆಗೆ ಬಂದರೂ ಅವನಿಗೆ ಅವಳ ನೆನಪೇ ಕಾಡುತ್ತಿತ್ತು. ಮರುದಿನ ಮತ್ತೆ ಅವಳನ್ನು ನೋಡುವ ಆಸೆಯಿಂದ ಮಾರುಕಟ್ಟೆಗೆ ಹೋದನು. ಅಂದು ಕೂಡ ಅವಳು ಅವನಿಗೆ ಕಾಣಿಸಿಕೊಂಡಳು. ಆ ದಿನ ಕೂಡ ಅವಳನ್ನು ಮಾತನಾಡಿಸುವ ಧೈರ್ಯ ಮಾಡದೆ ಸಪ್ಪೆ ಮೊರೆ ಹಾಕಿಕೊಂಡು ಮನೆಗೆ ಬಂದ. ಮೂರನೇ ದಿನ ಧೈರ್ಯ ಮಾಡಿ ಅವಳ ಬಳಿ ಹೋಗಿ ಮಾತನಾಡಿದನು. ತನ್ನ ಹೆಸರು Kanakambari ಎಂದು, ತನಗೆ ತಾಯಿ ತಂದೆ ಯಾರೂ ಇಲ್ಲ, ತಾನೊಬ್ಬ ಅನಾಥೆ ಎಂದು ಹೇಳಿದಳು. ಅಂದಿನಿಂದ ಕೇಶವ ಕನಕಾಂಬರಿಯ ಸ್ನೇಹ ಬೆಳೆಸಿಕೊಂಡನು. ಸ್ವಲ್ಪ ದಿನದಲ್ಲೇ ಕೇಶವ ಮತ್ತು Kanakambari ಒಬ್ಬರನ್ನೊಬ್ಬರು ಪ್ರೀತಿಸಲು ಆರಂಭಿಸಿದರು. ಹೀಗಿರುವಾಗ ಒಂದು ದಿನ ಪರಶುರಾಮ್ ಮನೆಯಲ್ಲಿ ಕೇಶವನ ಮದುವೆ ಬಗ್ಗೆ ಚರ್ಚೆ ಶುರುವಾಯಿತು. ಪರಶುರಾಮ್ ಹೇಳಿದನು, ಕೇಶವನಿಗೆ ಒಳ್ಳೆ ಕಡೆ ಸಂಬಂಧ ನೋಡಿ ಮದುವೆ ಮಾಡಿಸಬೇಕು. ಅವನ ಜೊತೆಗಾರರೆಲ್ಲ ಮದುವೆ ಮಾಡಿಕೊಂಡಿದ್ದಾರೆ ಎಂದನು. ಇದೇ ಸರಿಯಾದ ಸಮಯ ಎಂದು ಭಾವಿಸಿದ ಕೇಶವ್ ತಾನು ಪ್ರೀತಿ ಮಾಡುತ್ತಿರುವ ಬಗ್ಗೆ ಹೇಳಿದನು. ಅಪ್ಪ, ನಾನು ಒಂದು ಹುಡುಗಿಯನ್ನು ಪ್ರೀತಿಸುತ್ತಿದ್ದೇನೆ, ಅವಳನ್ನೇ ಮದುವೆಯಾಗುತ್ತೇನೆ ಎಂದನು. ಅವನು ಪ್ರೀತಿಸುತ್ತಿರುವ ಹುಡುಗಿ ಅನಾಥೆ ಎಂದು ತಿಳಿದಾಗ ಪರಶುರಾಮ್ಗೆ ಬಹಳ ಕೋಪ ಬಂತು. ಅನಾಥ ಹುಡುಗಿಯೆಲ್ಲ ಬೇಡ, ನಮ್ಮ ಕುಟುಂಬಕ್ಕೆ ಸರಿಹೊಂದುವ ಒಳ್ಳೆಯ ಹುಡುಗಿಯನ್ನು ನೋಡುತ್ತೇನೆ ಎಂದು ಹೇಳಿದನು. ಆದರೆ ಕೇಶವ್ ತನ್ನ ಪಟ್ಟು ಬಿಡಲಿಲ್ಲ. ಊಟ ತಿಂಡಿ ಬಿಟ್ಟು ಹಠ ಹಿಡಿಯುತ್ತಾ ಕುಳಿತನು. ಮಗನ ಹಠದ ಮುಂದೆ ಸೋತ ಪೋಷಕರು ಕೊನೆಗೆ ಅವರ ಮದುವೆಗೆ ಒಪ್ಪಿದರು. ಮದುವೆ ಮುಗಿದ ನಂತರ Kanakambari ಸೊಸೆಯಾಗಿ ಆ ಮನೆಗೆ ಬಂದಳು. ಬಂದ ಮೊದಲ ದಿನವೇ ನನಗೆ ಪ್ರತ್ಯೇಕ ಕೋಣೆ ಬೇಕು ಎಂದು ಕೇಳಿದಳು. ಪರಶುರಾಮ್ ಮತ್ತು ಪತ್ನಿ ಸೊಸೆಗಾಗಿ ತಮ್ಮ ಕೋಣೆಯನ್ನೇ ಅವಳಿಗೆ ಬಿಟ್ಟು ಹಾಲ್ನಲ್ಲಿ ಮಲಗಲು ಆರಂಭಿಸಿದರು. ಕುಟುಂಬದವರೆಲ್ಲ ತಮ್ಮ ಮನೆಗೆ ಸೊಸೆಯಾಗಿ ಬಂದಿರುವವಳು ಅನಾಥೆ ಹುಡುಗಿ ಒಳ್ಳೆ ಹುಡುಗಿ ಎಂದು ಭಾವಿಸಿದ್ದರು. ಆದರೆ ಹಾವು ತನ್ನ ಸೇಡನ್ನು ತೋರಿಸಿಕೊಳ್ಳಲು ಹೆಣ್ಣಿನ ರೂಪದಲ್ಲಿ ಕನಕಾಂಬರಿಯಾಗಿ ಬಂದಿದೆ ಎಂದು ಯಾರಿಗೂ ಗೊತ್ತಿರಲಿಲ್ಲ.
ರಾತ್ರಿಯಾದ ಕೂಡಲೇ ಕೇಶವ್ ಮಲಗಿದ ನಂತರ Kanakambari ಎದ್ದು ಹಾಲ್ಗೆ ಬಂದು ಪರಶುರಾಮನ ಶಕ್ತಿಯನ್ನು ಹೀರುತ್ತಿದ್ದಳು. ಕೆಲವೊಮ್ಮೆ ಅವನ ಹೆಂಡತಿಯ ಶಕ್ತಿಯನ್ನು ಹೀರುತ್ತಿದ್ದಳು. ಆದರೆ ಬೆಳಿಗ್ಗೆಯಾದ ತಕ್ಷಣ ಅತ್ತೆಮಾವನಿಗೆ ಕಾಲು ಒತ್ತುವುದು, ಅಡುಗೆ ಮಾಡುವುದು, ತನ್ನ ಇಡೀ ಕುಟುಂಬಕ್ಕೆ ತಾನೇ ಖುದ್ದಾಗಿ ನಿಂತು ಸೇವೆ ಮಾಡುತ್ತಿರುವಂತೆ ಉತ್ತಮ ಸೊಸೆಯಂತೆ ನಟಿಸುತ್ತಿದ್ದಳು. ಊರಿನವರೆಲ್ಲ ಪರಶುರಾಮ್ಗೆ ಎಷ್ಟು ಒಳ್ಳೆಯ ಸೊಸೆ ಸಿಕ್ಕಿದ್ದಾಳೆ, ಪುಣ್ಯ ಮಾಡಿರಬೇಕು ಇಂಥ ಸೊಸೆಯನ್ನು ಪಡೆಯೋಕೆ ಎಂದು ಹೊಗಳುತ್ತಿದ್ದರು. ದಿನ ಕಳೆದಂತೆ ಪರಶುರಾಮ ಮತ್ತು ಅವನ ಹೆಂಡತಿಯ ಆರೋಗ್ಯ ಹದಗೆಡಲು ಆರಂಭಿಸಿತು. ಮನೆಯಲ್ಲಿದ್ದ ಆಡು, ಕುರಿ, ಕೋಳಿ, ಹಸು ಎಲ್ಲವೂ ಒಂದೊಂದಾಗಿ ಸಾಯತೊಡಗಿದವು. ಆಗ ಊರಿನ ಜನ, ಈ ಸೊಸೆ ಮನೆಗೆ ಕಾಲಿಟ್ಟಾಗಿನಿಂದಲೇ ಹೀಗೆಲ್ಲ ಆಗುತ್ತಿದೆ, ಅವಳು ಅನಿಷ್ಟದವಳು ಎಂದು ಮಾತನಾಡಿಕೊಳ್ಳಲು ಆರಂಭಿಸಿದರು. ಇದೆಲ್ಲವನ್ನೂ ಕೇಳಿ ಕೇಶವನಿಗೆ ಬಹಳ ದುಃಖವಾಯಿತು. ಒಂದು ದಿನ ಅವನ ಸ್ನೇಹಿತ, ನೀನ್ಯಾಕೆ ಪಕ್ಕದ ಊರಿನಲ್ಲಿರುವ ಬಾಬಾ ಅವರ ಬಳಿ ಹೋಗಿ ಭೇಟಿಯಾಗಬಾರದು? ನಿನ್ನ ಮನೆಯಲ್ಲಿ ಯಾವುದೋ ದುಷ್ಟಶಕ್ತಿ ಇರಬಹುದು, ಅದಕ್ಕೆ ಎಲ್ಲವೂ ಕೆಟ್ಟದಾಗಿ ನಡೆಯುತ್ತಿದೆ ಎಂದು ಸಲಹೆ ನೀಡಿದನು. ಕೇಶವನಿಗೆ ಇದರ ಮೇಲೆ ನಂಬಿಕೆಯಿರಲಿಲ್ಲ. ಆದರೂ ಸ್ನೇಹಿತನ ಮಾತಿಗೆ ಮಣಿದು ಆ ಬಾಬಾ ಬಳಿ ಹೋದನು. ಬಾಬಾ ಮುಂದೆ ಕುಳಿತು ತನ್ನ ಮನೆಯಲ್ಲಿ ನಡೆದದ್ದನ್ನೆಲ್ಲಾ ಹೇಳಿದನು. ಬಾಬಾ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ, ಸಮಸ್ಯೆ ಇರುವುದು ನಿನ್ನ ಹೆಂಡತಿಯಲ್ಲೇ ಎಂದರು. ಇದನ್ನು ಕೇಳಿ ಕೇಶವನಿಗೆ ಕೋಪ ಉಕ್ಕಿತು. ನನ್ನ ಹೆಂಡತಿ ತುಂಬಾ ಒಳ್ಳೆಯವಳು, ನೀವ್ಯಾಕೆ ಅವಳ ಮೇಲೆ ಆರೋಪ ಹೊರಿಸುತ್ತಿದ್ದೀರಿ ಎಂದು ಕೇಳಿದನು. ಆಗ ಬಾಬಾ, ನಿನ್ನ ಹೆಂಡತಿ ಮನುಷ್ಯಳಲ್ಲ, ಅವಳೊಂದು ಹಾವು. ನಿನ್ನ ತಂದೆ ಅವಳ ಗಂಡು ಸಂಗಾತಿಯನ್ನು ಕೊಂದಿದ್ದಾರೆ. ಅವಳು ಸೇಡು ತೀರಿಸಿಕೊಳ್ಳಲು ನಿಮ್ಮ ಮನೆಗೆ ಬಂದಿದ್ದಾಳೆ. ರಾತ್ರಿಯಾದಾಗ ಅವಳು ಹಾವಾಗಿ ಬದಲಾಗುತ್ತಾಳೆ. ಆಕೆ ಹಾವಾಗಿ ಬದಲಾಗಬಾರದೆಂದು ನಿಮ್ಮ ಮನೆಯಲ್ಲಿರುವ ಮಡಕೆಗಳ ನೀರನ್ನೆಲ್ಲ ಕುಡಿದು ಮನುಷ್ಯನ ರೂಪದಲ್ಲೇ ಇರುತ್ತಾಳೆ ಎಂದು ಸತ್ಯವನ್ನು ತಿಳಿಸಿದರು. ಕೇಶವನಿಗೆ ಇದನ್ನು ನಂಬಲಾಗಲಿಲ್ಲ. ಆಗ ಬಾಬಾ ಅವನ ಕೈಗೆ ಒಂದು ತಾಯಿತವನ್ನು ಕೊಟ್ಟು, ಇಂದು ರಾತ್ರಿ ನಾನು ಹೊರಗೆ ಹೋಗಿ ಬರುತ್ತೇನೆ ಎಂದು ನಿನ್ನ ಹೆಂಡತಿಗೆ ಹೇಳು. ನಂತರ ಮನೆಯಲ್ಲಿರುವ ಎಲ್ಲಾ ಮಡಕೆಗಳಲ್ಲಿನ ನೀರನ್ನು ಖಾಲಿ ಮಾಡಿ ಅವಳಿಗೆ ಕಾಣದಂತೆ ಅವಳನ್ನು ಗಮನಿಸು ಎಂದು ಹೇಳಿದರು. ಆ ರಾತ್ರಿ ಬಾಬಾ ಹೇಳಿದ ಹಾಗೆಯೇ ಕೇಶವ ಮಾಡಿದನು. ರಾತ್ರಿಯಾದ ತಕ್ಷಣ ನೀರು ಕುಡಿಯಲು ಬಂದ Kanakambari ಗೆ ಯಾವುದೇ ಮಡಕೆಯಲ್ಲೂ ನೀರು ಸಿಗಲಿಲ್ಲ. ಆಗ ಅವಳ ಕಣ್ಣುಗಳು ಕೆಂಪಾಗಿ ಅವಳ ದೇಹ ಬದಲಾಗಿ ಅವಳು ಒಂದು ದೊಡ್ಡ ಹಾವಾಗಿ ಮಾರ್ಪಟ್ಟಳು. ಈ ದೃಶ್ಯವನ್ನು ನೋಡಿದ ಕೇಶವನಿಗೆ ಭೂಮಿ ಬಿರುಕು ಬಿಟ್ಟಂತಾಯಿತು. ಇಷ್ಟು ದಿನ ತಾನು ಒಂದು ಹಾವಿನ ಜೊತೆ ಸಂಸಾರ ಮಾಡುತ್ತಿದ್ದೆ ಎಂಬ ಸತ್ಯವನ್ನು ಅವನು ಅರಗಿಸಿಕೊಳ್ಳಕ್ಕಾಗಲಿಲ್ಲ. ಆ ಹಾವು ಕೊಟ್ಟಿಗೆಗೆ ಹೋಗಿ ಹಸುವಿನ ಹಾಲನ್ನು ಕುಡಿದು ನಂತರ ತನ್ನ ಅತ್ತೆ ಮಾವಂದಿರ ಬಳಿ ಹೋಗಿ ಅವರ ಶಕ್ತಿಯನ್ನು ಹೀರುವುದನ್ನು ಅವನು ನೋಡಿದನು. ಬೆಳಿಗ್ಗೆಯಾದ ಕೂಡಲೇ ಕೇಶವ ಓಡಿಹೋಗಿ ಬಾಬಾ ಅವರ ಕಾಲಿಗೆ ಬಿದ್ದನು. ಬಾಬಾ, Kanakambari ಹಾವಾಗಿ ಬದಲಾದುದನ್ನು ನೀನು ಕಣ್ಣಾರೆ ಕಂಡೆ. ನನ್ನನ್ನು ಮತ್ತು ನನ್ನ ತಂದೆ ತಾಯಿಯನ್ನು ಉಳಿಸಿ ಎಂದು ಬೇಡಿಕೊಂಡನು. ಬಾಬಾ ಅವನಿಗೆ ಮಂತ್ರಿಸಿದ ಮಣ್ಣನ್ನು ಕೊಟ್ಟು, ಈ ಮಣ್ಣನ್ನು ಆ ಹಾವಿನ ಮೇಲೆ ಎಸೆದು ನಾನು ಹೇಳಿಕೊಡುವ ಮಂತ್ರವನ್ನು ಪಠಿಸು. ಆಗ ಅದರ ಶಕ್ತಿ ಕಳೆದುಕೊಳ್ಳುತ್ತದೆ, ಅದು ಅದರ ಸಂಗಾತಿ ಸತ್ತ ಜಾಗಕ್ಕೆ ಓಡಿಹೋಗುತ್ತದೆ. ಆಗ ಅದನ್ನು ಜೀವಂತವಾಗಿ ಹಿಡಿದು ಹೂತು ಹಾಕು ಎಂದು ಹೇಳಿದರು. ಕೇಶವ ಬಾಬಾ ಅವರ ಮಾತಿನಂತೆ ಆ ಮಣ್ಣನ್ನು ತೆಗೆದುಕೊಂಡು ಮನೆಗೆ ಬಂದನು.
ಆ ಹಾವು ಅವನ ತಾಯಿಯ ಸುತ್ತಲೂ ಸುತ್ತಿಕೊಂಡಿತ್ತು. ಅವನು ಬಾಬಾ ಕೊಟ್ಟ ಮಣ್ಣನ್ನು ಅದರ ಮೇಲೆ ಎಸೆದು ಮಂತ್ರಗಳನ್ನು ಹೇಳಲು ಆರಂಭಿಸಿದನು. ಆಗ ಆ ಹಾವಿನ ಶಕ್ತಿ ಕುಗ್ಗಿ ಅದು ಹೊಲದ ಕಡೆಗೆ ಓಡಲಾರಂಭಿಸಿತು. ಕೇಶವ ಅದನ್ನು ಹಿಂಬಾಲಿಸಿದನು. ಆ ಹಾವು ತನ್ನ ಗಮ್ಯಸ್ಥಾನಕ್ಕೆ ಸೇರುವ ಜಾಗದಲ್ಲಿ ಈಗಾಗಲೇ ಬಾಬಾ ಕೂಡ ಬಂದು ನಿಂತಿದ್ದರು. ಕೇಶವ ಬಾಬಾ ಅವರ ಸಹಾಯದಿಂದ ಅದನ್ನು ಜೀವಂತವಾಗಿ ಹಿಡಿದು ಹೂತು ಹಾಕಿದನು. ಇನ್ನು ನಿಮ್ಮ ಕುಟುಂಬದ ಶಾಪವೆಲ್ಲ ಮುಗಿಯಿತು, ಇನ್ನು ಮುಂದೆ ಈ ಸಮಸ್ಯೆ ಬರುವುದಿಲ್ಲ, ನೀವು ನೆಮ್ಮದಿಯಾಗಿ ವ್ಯವಸಾಯ ಮಾಡಬಹುದು ಎಂದು ಬಾಬಾ ಹೇಳಿದರು. ಆದರೆ ಹಾವಿನ ದಾಳಿಯಿಂದಾಗಿ ಕೇಶವ್ ತಾಯಿ ನಿಧನರಾದರು. ಕೆಲವು ದಿನಗಳಲ್ಲೇ ದುಃಖದಿಂದ ಪರಶುರಾಮ್ ಕೂಡ ನಿಧನರಾದರು. ತನ್ನ ಕುಟುಂಬವನ್ನು ಕಳೆದುಕೊಂಡ ಕೇಶವ್ ಒಂಟಿಯಾಗಿ ಉಳಿದನು. ಅವನು ತನ್ನ ತಂದೆ ತಾಯಿಯನ್ನು ಕಳೆದುಕೊಂಡು ತನ್ನ ಹೊಲವೇ ತನ್ನ ಜೀವನ ಎಂದು ಬದುಕಲು ಆರಂಭಿಸಿದನು. ಅವನ ಹೊಲದಲ್ಲಿ ಯಾವಾಗಲೂ ನೀರಿನ ಬುಗ್ಗೆ ಇರುತ್ತಿತ್ತು. ಅವನ ಹೊಲ ಸದಾ ಹಚ್ಚಹಸಿರಾಗಿತ್ತು. ಇದನ್ನು ನೋಡಿದ ಊರಿನವರು ಕೇಶವ ದೇವರ ಆಶೀರ್ವಾದ ಪಡೆದವನು, ಅದಕ್ಕೆ ಅವನ ಹೊಲದಲ್ಲಿ ಯಾವಾಗಲೂ ನೀರಿದೆ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಕೇಶವ ದೇವರನ್ನು ಬಹಳ ನಂಬುತ್ತಿದ್ದನು. ಅದಕ್ಕಾಗಿಯೇ ದೇವರು ಅವನಿಗೆ ಒಳ್ಳೆಯದನ್ನೇ ಮಾಡಿದನು. ತಿಳಿಯದೆ ಮಾಡಿದ ತಪ್ಪಿಗಾಗಿ ಪರಶುರಾಮ್ ಮತ್ತು ಅವನ ಹೆಂಡತಿ ಪ್ರಾಣ ಬಿಟ್ಟರು. ಆದರೆ ಕೇಶವ್ ತಂದೆ ತಾಯಿಯನ್ನು ಕಳೆದುಕೊಂಡು ತನ್ನ ಹೊಲದೊಂದಿಗೆ ತನ್ನ ಜೀವನವನ್ನು ಮುಂದುವರೆಸಿದನು.